ಠಾಣೆಯನ್ನ, ವಸತಿ ಗೃಹವನ್ನ ಶ್ರೀ ಅನಿಲ್ ಕುಮಾರ್ ಎಸ್ ಬೋಮರೆ.
ಎಲ್ರಿಗೂ ನಮಸ್ಕಾರ.
ಲಾಫಿಂಗ್ ಬುದ್ಧ ಈ ಚಲನಚಿತ್ರದ ಬಗ್ಗೆ ಎಷ್ಟಗೆಟ್ಟಿರುವಂತಹ ಸಂದರ್ಭದಲ್ಲಿ ಇಂತಹ ಸಮಸ್ಯೆಗಳನ್ನ ಸಹಾನುಭೂತಿಯಾಗಿ ನಿರ್ವಹಿಸಬಹುದು.
ಭಾರತ.
ಪಿಕ್ಚರ್ ನೋಡಿದ್ವಿ ಆಕ್ಚುಲಿ ನಾವು. ಈ ಲೀವ್ ಕಾನ್ಸೆಪ್ಟ್ ನಿಮಗೆ ಹೆಂಗ್ ಬಂತು sir, attempt one, attempt two, attempt three ಅಂತ? ಆಕ್ಚುಲಿ ತುಂಬಾ ಮಜಾ ಮಾಡಿದ್ವಿ ಆ ಫಿಲ್ಮ್ ನೋಡಿದಾಗ. ನಮ್ಮವು ಲೀವ್ ತಗೋಬೇಕಾದ್ರೆ ಅಟೆಂಪ್ಟ್ ಟೆನ್ ತನಕ ಹೋಗಿರುತ್ತೆ. ಬಟ್ ಆ ಕಾನ್ಸೆಪ್ಟ್ ನಿಮಗೆ ಹೆಂಗ್ ಬಂತು ಅಂತ ನಮಗೆ ಗೊತ್ತಾಗಿಲ್ಲ.
ಅಂದ್ರೆ ಪೊಲೀಸರು ಮನುಷ್ಯರು ಅನ್ನೋದನ್ನ ಹೇಳಬೇಕಿತ್ತು ಸರ್. ತುಂಬಾ ಜನಕ್ಕೆ ಏನಾಗೋಗಿದೆ ಇವತ್ತು, ಮುಂಚೆ ಎಲ್ಲ ಅಂದ್ರೆ ನಾನು ನಾನೇ ಚಿಕ್ಕವನು, ನೀವೆಲ್ಲ ನಮ್ಗಿಂತ ಒಂದ್ ಸ್ವಲ್ಪ ಹಿರಿಯರಿದ್ದೀರ. ನಮ್ ತಾಯಿ ನಮ್ಗೆ ಊಟ ಮಾಡಿಸ್ಬೇಕಾದ್ರೆ, ಏ ಗುಮ್ಮ ಬರುತ್ತೆ, ಆ ಮಾಡು, ಆ ಮಾಡು, ಗುಮ್ಮ ಬರುತ್ತೆ ಅಂತ. ಇವತ್ತಿನ ಕಾಲ ಹೇಗಾಗಿದೆ ಅಂದ್ರೆ, ಪೊಲೀಸ್ ಹೇಳ್ತೀನಿ ಆ ಮಾಡು, ಪೊಲೀಸರು ಕರಿತೀನಿ ಆ ಮಾಡು ಅಂದ್ರೆ ಅವ್ರನ್ನ ವಿಲನ್ ಮಾಡ್ತಾ ಇದ್ದಾರೆ ಇಂಡೈರೆಕ್ಟ್ಲಿ ಚಿಕ್ಕ ಮಕ್ಕಳ ಮನಸ್ಸಲ್ಲಿ. ಅದಾಗಬಾರದು ಅನ್ನೋದು. ಅವರು ಮನುಷ್ಯರೇ, ಅವರು ನಗ್ನಗ್ತಾ ಇರ್ತಾರೆ, ಅವರು ನಿಮ್ಗೆ ಸಹಾಯಕ್ಕೆ ಬರ್ತಾರೆ, ತಪ್ಪು ನಡೆದಾಗ ಅವರು ನಿಮ್ ಜೊತೆ ನಿಲ್ತಾರೆ ಅನ್ನೋದನ್ನ ತುಂಬಾ ಹಾಸ್ಯಮಯವಾಗಿ ಹೇಳಕೊಟ್ಟಿದ್ದೀವಿ ಸರ್. Thank you.
ಮಾಡಿ ಅಂತ ಹೇಳಿದ್ರೆ ಅದು ನನಗೆ ಬಹಳ ಕ್ಯೂರಿಯಾಸಿಟಿ ಇದೆ ಸರ್. ಅದು ಎರಡು ಲೈನಲ್ಲಿ ಹೇಳಿ ಸರ್, ಯಾವ ತರ?
ಮಾಡೋದು ತುಂಬಾ ಕಷ್ಟ, ವೆಯ್ಟ್ ಲೂಸ್ ಮಾಡೋದು ತುಂಬಾ ಈಸಿ. ಸತ್ಯ ಹೇಳ್ತೀನಿ ನಾನು, ವೆಯ್ಟ್ ಗೇನ್ ಮಾಡಕ್ಕೆ ನಾನು ಅನ್ಟೈಮ್ಲಿ ಫುಡ್ ತಿಂದಿದ್ದೀನಿ, ಸಿಕ್ಕಾಪಟ್ಟೆ ಶುಗರ್ ಇಂಟೇಕ್ ಮಾಡಿದ್ದೀನಿ, ಪಾರ್ಟಿ ಜಾಸ್ತಿ ಮಾಡಿದ್ದೀನಿ, ಇದನ್ನ ಹೇಳಂಗಿಲ್ಲ. ಸೊ ಇಷ್ಟೆಲ್ಲ ಆದ್ಮೇಲೆ ಎರಡು ವರ್ಷ ಬೇಕಾಯ್ತು ನನಗೆ ಭರತ್ ಬೇಕಾಗಿರೋ ಶೇಪ್ ನಾನ್ ಬರಕ್ಕೆ. ಆದ್ರೆ ಭರತ್ ಕುಂಬಳಕಾಯಿ ಹೊಡೆದಿದ್ದಿನ, ಅಂದ್ರೆ ಸಿನಿಮಾ ಮುಗಿಸಿ ಇವತ್ತು ಶೂಟಿಂಗ್ ಮುಗೀತು ಸರ್ ಅಂದಿದ್ದಿನ, ಅವ್ರಿಗೆ ಹೇಳಿದೆ, ಇನ್ ಕರೆಯಲ್ಲ ಅಲ್ವಾ ಶೂಟಿಂಗ್ಗೆ? ಇಲ್ಲ, ಕರೆಯಲ್ಲ ಸರ್. ಹಂಗಾದ್ರೆ ಈಗಿಂದ ವೆಯ್ಟ್ ಲಾಸ್ ಮಾಡಿದ್ದೀನಿ ಅಂತ ಹೇಳಿ ಒಂದು ವಾರ ಚೆನ್ನಾಗಿ ತಿಂದೆ, ನನ್ಗೆ ಯಾವ್ದಾವ್ದು ಇಷ್ಟನೋ ಎಲ್ಲ ತಿಂದೆ. ಅದಾದ್ಮೇಲೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ತಿಂಡಿ ಮಾಡ್ತೀನಿ ಸರ್, ಸಂಜೆ ಆರು ಗಂಟೆಗೆ ಊಟ ಮಾಡ್ತೀನಿ ಸರ್. ಅಷ್ಟೇ, ಮುಗೀತು ನನ್ನ ಕೆಲಸ. ಇನ್ನೇನು ಮಾಡಲ್ಲ, ಎರಡು ಹೊತ್ತೆ.
ತುಂಬಾ thank you sir.
Thank you
Bengaluru ಸಿಟಿನೇ. So ಹಂಗಾಗಿ ಬೆಂಗ್ ಬೆಂಗಳೂರು ಸಿಟಿನಲ್ಲಿ ಎಲ್ಲರದು ಒಳ್ಳೆ ರೆಸ್ಪಾನ್ಸ್ ಇದೆ. ಪೊಲೀಸ್ ಫ್ಯಾಮಿಲಿ ಮಾತ್ರ ಅಲ್ಲ, ಬೆಂಗಳೂರು ಸಿಟಿಯಲ್ಲಿ ಪಬ್ಲಿಕ್ಕು ನಿಮ್ಗೆ ಗೊತ್ತಿದೆ, ಶಂಕರ್ನಾಗಿಂದ ಹಿಡಿದು ಕುಣಿಗಲ್ ಪ ಎಲ್ಲರದನ್ನು ಇಷ್ಟಪಡೋ ಜನ ಅವರು. ಸೊ ಹಂಗಾಗಿ ಒಳ್ಳೆ ರೆಸ್ಪಾನ್ಸ್ ಇದೆ. ನೀವು ಯಾಕೆ ಇದು ಓ ಟಿ ಟಿ ಪ್ಲ್ಯಾಟ್ಫಾರ್ಮಲ್ಲಿ ವೆಬ್ ಸೀರೀಸ್ ಮಾಡಬಾರ್ದು?
ಸರ್. ಇವತ್ತಿನ ಇವತ್ತಿನ ಮಾರ್ಕೆಟ್ ಏನಾಗಿದೆ ಅಂದ್ರೆ, ಕನ್ನಡ ಚಿತ್ರರಂಗವನ್ನ ಬಿಟ್ಬಿಟ್ಟಿದ್ದಾರೆ ಓ ಟಿ ಟಿ ಅವರು. ಕನ್ನಡ ಸಿನಿಮಾ ಅಂತ ಹೇಳಿದ ತಕ್ಷಣನೇ ನಾವು ತಗೊಳ್ಳಲ್ಲ ಅನ್ನೋ ಒಂದೇ ಒಂದು ಮಾತು ಬರೋದು ಅವ್ರ ಬಾಯಿಂದ. ಅದು ಅಂಟಿಲ್ ಅನ್ಲೆಸ್ it's Kantara, ಆ ತರದ ದೊಡ್ಡ ಸಿನಿಮಾ ಆಗೋ ತನಕ ಅವರು ಸಿನಿಮಾ ತಗೊಳಕ್ಕೆ ಹೋಗ್ತಾ ಇಲ್ಲ. ಅಂದ್ರೆ ಓ ಟಿ ಟಿ ಪಿಕ್ಚರ್ ತಗೋತಾ ಇಲ್ಲ, ವೆಬ್ ಸೀರೀಸ್ ಮಾಡ್ತೀನಿ ಅಂದ್ರೆ ದುಡ್ಡು ಕೊಡ್ತಾರ ಅನ್ನೋ ತರ.
ಸರ್, ಪಂಚಭಾಷೆಯಲ್ಲಿ ಮಾಡಿದ್ರೆ.
<laughs>